UI Upendra ಅವರು ನಿರ್ದೇಶನ ಮಾಡಿ ನಟನೆ ಮಾಡಿರುವ ತುಂಬ ನಿರೀಕ್ಷೆ ಮೂಡಿಸಿದ ಸಿನಿಮಾ. ಬರೋಬ್ಬರಿ 10 ವರ್ಷಗಳ ಬಳಿಕ ಉಪ್ಪಿ ಅವರು ಮತ್ತೆ ಡೈರೆಕ್ಷನ್ ಕ್ಯಾಪ್ ತೊಟ್ಟು ನಮ್ಮ ಮತ್ತೊಂದು ಕನಸನ್ನು ಹೊರಗಡೆ ತಂದಿದ್ದಾರೆ. ಉಪೇಂದ್ರ ಅವರೇ ಹೇಳಿದಾಗೆ ಈ ಸಿನಿಮಾ ದಡ್ರಿಗೆ ಮಾತ್ರ. ಸಿನಿಮಾ ನೋಡಬೇಕಾದ್ರೆ ಜಾಸ್ತಿ ಇಂಟೆಲಿಜೆಂಟ್ ತೋರ್ಸೋಕೆ ಹೋದರೆ ಈ ಸಿನಿಮಾ ಅರ್ಥ ಆಗಲ್ಲ. ಬನ್ನಿ, ನಾವು ದೊಡ್ಡರು ಸಿನಿಮಾ ನೋಡ್ಕೊಂಡ್ಬಂದ್ವಿ, ಸಿನಿಮಾ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಇದು ಸಿನಿಮಾ ವಿಮರ್ಶೆ ನಾವು ಕಂಡಂತೆ. ನಿಮಗೆ ಸಿನಿಮಾ ಅರ್ಥ ಆಯ್ತಾ ಇಲ್ವಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಟೈಟಲ್ನಿಂದನೇ ಸದ್ದು ಮಾಡಿದ್ದ ಈ ಸಿನಿಮಾ ಸಾಂಗ್ ಬಿಟ್ಟು ಮತ್ತಷ್ಟು ಫೇಮಸ್ ಆಗಿತ್ತು. ಪ್ರೇಕ್ಷಕರನ್ನ ತನ್ನತ್ತ ಸೆಳ್ಕೊಂಡಿತ್ತು. ಟ್ರೈಲರ್ ಬದಲು ವಾರ್ನರ್ ಬಿಟ್ಟು ಮತ್ತಷ್ಟು ಪ್ರೇಕ್ಷಕರನ್ನ ಸೆಳ್ಕೊಂಡು ಸಿನಿಮಾ ಮೇಲಿನ ಇಂಟ್ರೆಸ್ಟನ್ನು ಜಾಸ್ತಿ ಮಾಡ್ತು. ಉಪೇಂದ್ರ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದ ಮೇಲೆ ಅಲ್ಲಿ ವಿಭಿನ್ನತೆ ಎದ್ದು ಕಾಣಿಸುತ್ತೆ. ಅದು ನಮಗೆ ಈ ಸಿನಿಮಾದಲ್ಲಿ ಕಾಣಿಸ್ತು. ಈ ಸಿನಿಮಾ ಹೇಗಿದೆ, ಇದರ ಕತೆ ಏನಿದೆ ಅಂತ ಹೇಳೋದಕ್ಕೂ ಮೊದಲು ಸಿನಿಮಾ ಅರ್ಥ ಆಗಿದೆಯಾ ಇಲ್ವಾ ಅಂತ ಕೇಳೋದು ಉತ್ತಮ ಅನ್ಕೋತೀನಿ. ಯಾಕೆಂದರೆ ನೀವು 10 ಬಾರಿ ಈ ಸಿನಿಮಾ ನೋಡಿದ್ರೂ ಕೂಡ ನಿಮಗೆ 10 ಉತ್ತರ ಸಿಗ್ತಾ ಹೋಗುತ್ತೆ ಮತ್ತು 10 ಬೇರೆ ಬೇರೆ ರೀತಿಯ ಹೊಸ ಹೊಸ ವಿಷಯಗಳು ತೆರ್ಕೊಳ್ಳುತ್ತೆ. ಅದು ಒಂದು ಬಾರಿ ನಿಮಗೆ ಸಿನಿಮಾ ನೋಡಿದ್ರೆ ಆ ಮಜಾ ಸಿಗಲ್ಲ. ಸಿನಿಮಾ ಬಗ್ಗೆ ಜಾಸ್ತಿ ಏನು ಹೇಳೋಕೆ ಹೋಗಲ್ಲ, ಹೇಳಿದರೆ ಕಂಟೆಂಟ್ ಬಿಟ್ಕೊಟ್ಟಂಗೆ. ಈ ಸಿನಿಮಾ ಬರೋಬ್ಬರಿ 2 ಗಂಟೆ 12 ನಿಮಿಷ ಇದೆ. ಇದರಲ್ಲಿ ಜಾತಿ, ರಾಜಕಾರಣ, ಪ್ರಕೃತಿ, ಸೂಕ್ಷ್ಮ ವಿಚಾರಗಳನ್ನು ಅದ್ಭುತವಾಗಿ ತೆರೆದಿಟ್ಟಿದ್ದಾರೆ. ಅದರಲ್ಲಿ ತೋರಿಸಿರುವ UI world ಸಖತ್ತಾಗಿ ಇಂಪ್ರೆಸ್ ಮಾಡಿದೆ ಮತ್ತು ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಇದು ಪಕ್ಕಾ ಉಪೇಂದ್ರ ಅವರ ಸಿನಿಮಾ. ಮೊದಲ 15 ನಿಮಿಷ ಮತ್ತು ಕಡೆಯ 15 ನಿಮಿಷ ನಿಮಗೆ ಪ್ಯೂರ್ಲಿ ಉಪೇಂದ್ರ ಸರ್ ಎದ್ದು ಕಾಣಿಸ್ತಾರೆ. ಎಷ್ಟು ಹೈಪಲ್ಲಿ ಈ ಸಿನಿಮಾ ಟೇಕ್ ಓವರ್ ಆಗುತ್ತೋ ಅಷ್ಟೇ ಹೈಪಲ್ಲಿ ಸಿನಿಮಾ ಎಂಡ್ ಆಗುತ್ತೆ. ಇದು ನನಗೆ ತುಂಬ ಇಷ್ಟ ಆಯಿತು. ಇದೊಂದು ಕಾಲ್ಪನಿಕ ಕತೆ ಆದರೂ ಅದು ರಿಯಾಲಿಟಿಯಲ್ಲಿ ಹೇಗಿರುತ್ತೆ ಅನ್ನೋದನ್ನು ಸಖತ್ತಾಗಿ ತೋರಿಸಿದ್ದಾರೆ. 2 ಗಂಟೆ 12 ನಿಮಿಷದಲ್ಲಿ ತುಂಬ ಸೀನ್ಗಳು ಬಂದು ಹೋಗುತ್ತೆ. ಇಲ್ಲಿ ಉಪೇಂದ್ರ ಅವರು ಕನ್ಫ್ಯೂಸ್ ಮಾಡೋದನ್ನು ಬಿಟ್ಟು ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಸಿನಿಮಾನ ಬ್ರೇಕ್ ಡೌನ್ ಅಂತೂ ಮಾಡೋಕ್ಕಾಗಲ್ಲ, ಅನಾಲಿಸಿಸ್ ಮಾಡೋದು ದೂರದ ಮಾತು. ಇದರಲ್ಲಿ ಯಾವುದು ಅನ್ಯೂಶುವಲ್ ಸೀನ್ ಅಂತ ಇರಲಿಲ್ಲ, ಎಲ್ಲ ವಾಸ್ತವವಾಗಿ ನಡೆದರೆ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಉಪೇಂದ್ರ ಅವರು ಡಿಫ್ರೆಂಟ್ ಶೇಡ್ಸಲ್ಲಿ ಬಂದಿರೋದು ತುಂಬ ಇಷ್ಟ ಆಗುತ್ತೆ ನಮಗೆ ಮತ್ತು ಎಂಟರ್ಟೈನ್ಮೆಂಟ್ಗೆ ಕೂಡ ಎಲ್ಲಿ ಬರ ಇಲ್ಲ. ಸಿನಿಮಾ ಸ್ವಲ್ಪ ಲ್ಯಾಗ್ ಅನಿಸಿದ್ರು ಕೂಡ ಬಟ್ ಎಲ್ಲ ಸೀನ್ಗಳು ಕನ್ವೆ ಮಾಡೋ ಥರ ಇದೆ. 2 ಗಂಟೆ 12 ನಿಮಿಷ ಹೇಗೆ ಹೋಗಿದ್ದೆ ಅಂತಲೇ ಗೊತ್ತಾಗಲ್ಲ. ಈ ಸಿನಿಮಾಗೆ ಹೋಗಬೇಕಾದ್ರೆ ಝೀರೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿ. ಇದು ಕೇವಲ ಸಿನಿಮಾ ಅಲ್ಲ, ಇದು ರಿಯಾಲಿಟಿ. ಯಾಕೆಂದರೆ ನಾವು ಹೇಗಿರ್ತೀವೋ ಮುಂದಿನ ಸಮಾಜ ಹಾಗೇ ಇರುತ್ತೆ ಅನ್ನೋದು ತೋರಿಸ್ಕೊಡೋಕ್ಕೆ ಎಲ್ಲ ಸೀನ್ಗಳನ್ನು ಪ್ರಯತ್ನ ಪಟ್ಟಿದ್ದಾರೆ. ಇದರಲ್ಲಿ ಹೀರೋಯಿನ್ ಕ್ಯಾರೆಕ್ಟರ್ ಇದ್ದರೂ ಕೂಡ ಅದು ಇಲ್ಲದೇ ಇದ್ದರೂ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಆ ಕ್ಯಾರೆಕ್ಟರಲ್ಲಿ ಕನ್ವಿನ್ಸ್ ಮಾಡೋ ಎಲ್ಲ ವಿಷಯಗಳು ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ನಮಗೆ ಬೇಜಾರಾಗುತ್ತೆ. ಮ್ಯೂಸಿಕ್ ಅಂತೂ ಸಖತ್ತಾಗಿ ಇದೆ. ಸೆಕೆಂಡ್ ಹಾಫ್ನಲ್ಲಂತೂ ಕೆಲವೊಂದು ಕಡೆ ಮ್ಯೂಸಿಕ್ ಸಿನಿಮಾನ ಎತ್ಕೊಂಡು ಹೋಗಿದೆ. VFX top notch ಆಗಿದೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಕನ್ವಿನ್ಸಿಂಗ್ ಆಗಿದೆ. ಇದು ಉಪೇಂದ್ರ ಅವರ ಬೆಸ್ಟ್ ಫಿಲ್ಮ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಅದ್ಭುತವಾದ ಸಿನಿಮಾ ಅಂತ ಹೇಳ್ಬೋದು. ಯಾಕೆಂದರೆ ರೆಗ್ಯುಲರ್ ಸಿನಿಮಾಕ್ಕಿಂತ ಇದು ವಿಭಿನ್ನವಾಗಿದೆ. ಈ ವಿಭಿನ್ನತೆಯನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕಾದ್ರೆ ನೀವು ಥಿಯೇಟರ್ ವಿಸಿಟ್ ಮಾಡಲೇಬೇಕು. ಸಿನಿಮಾ ನೋಡಿ ಆಚೆ ಬಂದಮೇಲೆ ನಮಗೆ ಅನಿಸಿದ್ದಿಷ್ಟು, ಇದು ಬೇರೆಯವರ ಸಿನಿಮಾ ಅಲ್ಲ, ಅದು ನನ್ನ ಮತ್ತು ನಿನ್ನ ಸಿನಿಮಾ. ಇವತ್ತಿನ ಮಾಹಿತಿ ಇಷ್ಟು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.